ಜಾತಿ ಗಣತಿ ಸಮೀಕ್ಷೆಯಲ್ಲಿ ಉಪಪಂಗಡ ಬೇಡ, ಕೇವಲ ಬ್ರಾಹ್ಮಣ ಅಂತ ನಮೂದಿಸಿ: ಎಸ್ಎಸ್ ರವಿ. ಶಿಡ್ಲಘಟ್ಟ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಸೋಮವಾರ ಶಿಡ್ಲಘಟ್ಟ ನಗರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಎ.ಎಸ್. ರವಿ ಮಾತನಾಡಿ, ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿರುವ ಜಾತಿ ಸಮೀಕ್ಷೆಯಲ್ಲಿ ಅನೇಕ ನ್ಯೂನತೆಗಳಿದ್ದು, ಅವು ಸರಿಪಡಿಸದಿದ್ದರೆ ಸಮುದಾಯದಲ್ಲಿ ಗೊಂದಲ ಉಂಟಾಗುವ ಸಾಧ್ಯತೆ ಇದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಿಸಿದ ಅನೇಕ ಉಪಪಂಗಡಗಳನ್ನು ಸೇರಿಸಲಾಗಿದೆ. ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಸ್ಲಿಂ ಬ್ರಾಹ್ಮಣ, ಒಕ್ಕಲಿಗ ಬ್ರಾಹ್ಮಣ, ಕುರುಬ ಬ್ರಾಹ್ಮಣ ಇತ್ಯಾದಿ ಹೊಸ ವರ್ಗೀಕರಣಗಳನ್ನು ಮಾಡಿರೋದು ಸರಿಯಲ್ಲ. ಇದು ಸಮುದಾಯದ ಆತ್ಮಗೌರವಕ್ಕೆ ಧಕ್ಕೆ ತರ್ತದೆ. ಆದ್ದರಿಂದ ಸರ್ಕಾರವು ಈ ನ್ಯೂನತೆಗಳನ್ನು ನಿವಾರಿಸಿ ಗಣತಿ ಮುಂದುವರಿಸಬೇಕು ಅಂತ ಆಗ್ರಹಿಸಿದ್ರು. ವಿಪ್ರ ಸಮಾಜದ ಸದಸ್ಯರಿಗೆ ಕರೆ ನೀಡಿದ ಎ.ಎಸ್. ರವಿ ಅವರು, ಜಾತಿ ಗಣತಿ ಸಮೀಕ್ಷೆಯ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಮತ್ತು ಜಾತಿಯ ಕಾಲಂನಲ್ಲಿ ಕೇವಲ ಬ್ರಾಹ್ಮಣ ಅಂತ ಮಾತ್ರ ನಮೂದಿಸಬೇಕು. ಯಾವುದೇ ಉಪಪಂಗಡಗಳನ್ನು ದಾಖಲಿಸಬಾರದು. ವಿಶೇಷವಾಗಿ 218ನೇ ಕಾಲಂನಲ್ಲಿ ಬ್ರಾಹ್ಮಣ ಎಂಬುದನ್ನೇ ಮಾತ್ರ ನಮೂದಿಸುವಂತೆ ಸಮುದಾಯದ ಎಲ್ಲರಿಗೂ ಮನವಿ ಮಾಡಿದ್ರು. ರಾಜ್ಯ ಸರ್ಕಾರವು ನ್ಯೂನತೆಗಳನ್ನು ನಿವಾರಿಸಿ ಸ್ಪಷ್ಟತೆ ಹಾಗೂ ಸಮಗ್ರತೆಯೊಂದಿಗೆ ಗಣತಿಯನ್ನು ನಡೆಸಬೇಕು ಅಂತ ಸರ್ಕಾರದ ಗಮನ ಸೆಳೆದರು. ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಸ್ವಿ ನಾಗರಾಜರಾವ್, ತಾಲೂಕು ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷ ಬಿಆರ್ ನಟರಾಜ್, ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಎನ್ ಶ್ರೀಕಾಂತ್, ತಾಲೂಕು ಉಪಾಧ್ಯಕ್ಷ ಬಿ ಕೃಷ್ಣಮೂರ್ತಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಅರ್ಚಕರ ಹಾಗೂ ಪುರೋಹಿತರ ಸಂಘದ ಅಧ್ಯಕ್ಷ ವಿಎನ್ ರಾಮಮೋಹನ ಶಾಸ್ತ್ರಿಗಳು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಾನು ಎ.ಎಸ್. ರವಿ ಅಂತ, ಶಿಡ್ಲಘಟ್ಟ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ಹಾಗೂ ಇವತ್ತು ನನ್ನ ಜೊತೆ ಎಲ್ಲ ನಮ್ಮ ರಾಜ್ಯ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ತಾಲೂಕು ಕಾರ್ಯಕಾರಿ ಸಮಿತಿ ಸದಸ್ಯರು, ನಮ್ಮ ವಿವಿಧ ಸಂಘಗಳ ಮುಖಂಡರುಗಳು ಇಲ್ಲಿ ಹಾಜರಿದ್ದೀವಿ. ಈಗ ರಾಜ್ಯ ಸರ್ಕಾರ ಏನು ಈ ಜಾತಿ ಸಮೀಕ್ಷೆಯ ಒಂದು ಸಮೀಕ್ಷೆ ಮಾಡಕ್ ಹೊರಟಿದೆ, ಅದರಲ್ಲಿ ಅನೇಕ ನ್ಯೂನ್ಯತೆಗಳಿದೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ. ನಾವು ಇದುವರೆಗೂ ಕಂಡರಿಯದ ಆ ಉಪಪಂಗಡಗಳು ಯಾವ್ದ್ಯಾವ್ದು ಸೇರಿಸಿದ್ದಾರೆ. ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಸ್ಲಿಂ ಬ್ರಾಹ್ಮಣ, ಒಕ್ಕಲಿಗ ಬ್ರಾಹ್ಮಣ, ಕುರುಬ ಬ್ರಾಹ್ಮಣ, ಈ ತರ ಅನೇಕ ಪಂಗಡಗಳನ್ನ ಸೇರಿಸಿರೋದ್ರಿಂದ ಅದು ಬಹಳಷ್ಟು ಎಲ್ಲರಿಗೂ ಘಾಸಿ ಉಂಟು ಮಾಡಿದೆ. ಆದ ಕಾರಣ ಈ ಎಲ್ಲ ನ್ಯೂನ್ಯತೆಗಳನ್ನು ಸರಿಪಡಿಸಿ ತದನಂತರ ಈ ಒಂದು ಸಮೀಕ್ಷೆಯನ್ನು ನಡೆಸಬೇಕು ಅಂತ ನಾವು ರಾಜ್ಯ ಸರ್ಕಾರದಲ್ಲಿ ಆಗ್ರಹ ಮಾಡ್ತಾ ಇದ್ದೇವೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ವಿಪ್ರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಆ ಸಮೀಕ್ಷೆಗೆ ಬಂದ ಸಮಯದಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಾನು ಹಾಗೂ ಜಾತಿಯ ಕಾಲಂನಲ್ಲಿ ಬ್ರಾಹ್ಮಣ ಅಂತ ಮಾತ್ರ ತಾವೆಲ್ಲ ನಮೂದಿಸಬೇಕು. ಯಾವುದೇ ಉಪಪಂಗಡಗಳನ್ನ ನಮೂದಿಸ್ಕೊ ಹೋಗಬೇಡಿ. ಧರ್ಮದ ಜಾಗದಲ್ಲಿ ಹಿಂದೂ ಅಂತ, ಜಾತಿಯ ಜಾಗದಲ್ಲಿ ಬ್ರಾಹ್ಮಣ ಅಂತ ಇಷ್ಟು ಮಾತ್ರ ತಾವು ನಮೂದಿಸ್ಬೇಕು. ಆ ಜಾತಿಯ ಒಂದು ಇದರಲ್ಲಿ 218ನೇ ಕಾಲಂನಲ್ಲಿ ಬ್ರಾಹ್ಮಣ ಅಂತ ಮಾತ್ರ ನಮೂದಿಸಿ, ಮತ್ಯಾವುದೇ ಉಪಪಂಗಡಗಳ ಒಂದು ಇದನ್ನ ನಮೂದಿಸ್ಕೊ ಹೋಗಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಈ ಎಲ್ಲ ನ್ಯೂನತೆಗಳನ್ನು ನಿವಾರಿಸಿ ಒಂದು ಸರಿಯಾದ ರೀತಿಯಲ್ಲಿ ಈ ಸಮೀಕ್ಷೆ ನಡೆಸಬೇಕು ಅಂತ ಅವರಲ್ಲಿ ಆಗ್ರಹಿಸ್ತಾ ಇದ್ದೀನಿ.
ಹೇಳಿ.
ಎ.ಎಸ್. ರವಿ, ಅಧ್ಯಕ್ಷರು, ತಾಲೂಕು ಬ್ರಾಹ್ಮಣ ಸಭಾ, ಶಿಡ್ಲಘಟ್ಟ. ಎಸ್.ವಿ. ನಾಗರಾಜರಾವ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬಿ.ಆರ್. ನಟರಾಜ್, ಉಪಾಧ್ಯಕ್ಷರು, ತಾಲೂಕು ಬ್ರಾಹ್ಮಣ ಸಭಾ. ಶ್ರೀಕಾಂತ್ ಎನ್ ಶ್ರೀಕಾಂತ್, ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರು. ಬಿ ಕೃಷ್ಣಮೂರ್ತಿ, ತಾಲೂಕು ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷರು ಹಾಗೂ ವಿ.ಎನ್. ರಾಮಮೋಹನ್ ಶಾಸ್ತ್ರಿಗಳು, ಅರ್ಚಕರ ಮತ್ತು ಪೌರೋಹಿತರ ಸಂಘ ಜಿಲ್ಲಾ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು.